ಎಲ್ರಿಗೂ ನಮಸ್ಕಾರ. ನಾನಿವತ್ತು ನಿಮ್ಗೆ ತೋರಿಸ್ಕೊಡ್ತಿರೋ ವಿಡಿಯೋ ಯಾವುದಪ್ಪ ಅಂದರೆ, ಹ್ಯಾಂಡ್ ವರ್ಕಿಗೆ ಯಾವ್ಯಾವ ಥರ ನೀಡಲ್ಸ್ ಬೇಕು, ಯಾವ್ಯಾವ ಥರ ಮೆಟೀರಿಯಲ್ಸ್ ಬೇಕು, ಇಂಪಾರ್ಟೆಂಟ್ ಆಗಿರೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೀವು ಈ ವಿಡಿಯೋದಲ್ಲಿ. ಇನ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಮೊದಲಿಗೆ ಬೇಕಾಗಿರೋದು ನಿಮಗೆ ಮೇಯ್ನಾಗಿ ಇಂಪಾರ್ಟೆಂಟ್ ಅಂದರೆ ಈ ಥರ ಸ್ಟ್ಯಾಂಡು, ಓಕೆನಾ? ಈ ಸ್ಟ್ಯಾಂಡ್ ಜೊತೆಗೆ ಈ ಥರ ಫ್ರೇಮ್ ಕೂಡ ಸಿಗುತ್ತೆ ನಿಮಗೆ. ಈ ಫ್ರೇಮು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪ್ಲೇನಲ್ಲಿರುತ್ತೆ, ಓಕೆನಾ? ಈ ಥರ ಪ್ಲೇನಲ್ಲಿ ಸಿಗುತ್ತೆ ನಿಮಗೆ. ನಾನು ಏನು ಮಾಡಿದ್ದೀನಂದರೆ, ಈ ಫ್ರೇಮಿಗೆ ನಾನು ಕಾಟನ್ ಕ್ಲಾತಿಂದ ಫುಲ್ ಕವರ್ ಮಾಡ್ಕೊಂಡಿದ್ದೀನಿ. ನೀವು ಇದೇ ಥರ ಮಾಡಿಕೊಂಡ್ರೆ ಬ್ಲೌಸ್ ಪೀಸಿಗೆ ತುಂಬ ಈಸಿ ಆಗುತ್ತೆ. ಅದಾದಮೇಲೆ ನೆಕ್ಸ್ಟು ಯಾವ ಥರ ನೀಡಲ್ಸ್ ಬೇಕು ಅಂತ. ಓಕೆ, ಈ ನೀಡಲ್ಸು ಜರ್ದೋಸಿ ನೀಡಲ್ ಅಂತ ಕರೀತಾರೆ. ಈ ನೀಡಲ್ನ ನಾವು ಶುಗರ್ ಬೀಡ್ಸ್ಗೆ, ಕಟ್ ಬೀಡ್ಸ್ಗೆ, 4 mm ಬೀಡ್ಸ್ಗೆ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ. ಅದಾದಮೇಲೆ ಐರನ್ ನೀಡಲ್ ಅಂತ ಸಹ ಇದನ್ನು ಕರೀತಾರೆ, ಐರನ್ ನೀಡಲ್ಲು. ನಾನು ಈ ಐರನ್ ನೀಡಲ್ನ ಏನು ಮಾಡ್ಕೊಂಡಿದ್ದೀನಿ ಅಂದರೆ, ಜರಿ ಥ್ರೆಡ್ ಹಾಕೋಕ್ಕೋಸ್ಕರ ಈ ಥರ ಥ್ರೆಡ್ನ ಫುಲ್ ಕವರ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾವಿವಾಗ ಜರಿ ಥ್ರೆಡ್ ಹಾಕಬೇಕಾದ್ರೆ ನಮಗೆ ಈ ಥರ ಇಟ್ಕೊಂಡ್ರೆ ಅಷ್ಟು ಕಂಫರ್ಟ್ ಆಗಲ್ಲ ಅಂತ ಈ ಥರ ಹಿಂಗೆ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಥ್ರೆಡ್ಡಿಂದ ನಾವೆಲ್ಲ ಕವರ್ ಮಾಡಿಕೊಂಡ್ರೆ ಜರಿ ಥ್ರೆಡ್ ಹಾಕೋಕ್ಕೋಸ್ಕರ ಈ ಥರ ಹ್ಯಾಂಡೆಲ್ಲ ತಿರುಗಿಸ್ಕೊಳ್ಳೋಕ್ಕೆ ಚೆನ್ನಾಗಾಗುತ್ತೆ ಅಂತ ಮಾಡಿದ್ದೀನಿ. ಅದಾದಮೇಲೆ ಸಿಲ್ಕ್ ಥ್ರೆಡ್ಡಿಗೆ ಈ ನೀಡಲ್ನ ಯೂಸ್ ಮಾಡ್ತಾರೆ. ನಾನು ಆ ಥ್ರೆಡ್ಡು ನಿಮಗೆ ಒಂದು ಉಂಡೆ ದಾರ ಅಂತ ಸಿಗುತ್ತೆ, ನೀವು ಇದನ್ನ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಯಾವ ಥರ ಮಾಡೋದು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆಮೇಲೆ ಪೆನ್ಸಿಲ್ಲು, ನನ್ನ ಹತ್ರ ಒಂದು ರೆಡ್ಡು ಮತ್ತು ಒಂದು ವೈಟ್ ಪೆನ್ಸಿಲ್ ಇದೆ. ಈ ಥರ ಪೆನ್ಸಿಲ್ ಯೂಸ್ ಮಾಡ್ತೀನಿ. ಮತ್ತು ಹ್ಯಾಂಡ್ ವರ್ಕಿಗೆಲ್ಲ ತುಂಬ ಈಸಿ ಆಗುತ್ತೆ ಅಂತ ಇದನ್ನ ಒಂದು ಬಾಕ್ಸೇ ಫುಲ್ ಸಿಗುತ್ತೆ, ಇದನ್ನ ಯೂಸ್ ಮಾಡ್ತೀವಿ. ಅದಾದಮೇಲೆ ಎಲ್ಲರೂ ತುಂಬ ಕೇಳ್ತಿರೋದು ಒಂದೇ ಅಂದರೆ, ನಾವು ಯಾರದಿಂದ ನಾವು ಶುಗರ್ ಬೀಡ್ಸ್ನ ನಾರ್ಮಲ್ ದಾರದಿಂದ ಹಾಕಿದ್ರೆ ತುಂಬ ಈಸಿ ಆಗುತ್ತೆ. ಓಕೆ, ನಾನು ಅದಾದಮೇಲೆ ಇದರಿಂದನೂ ಕೂಡ ಈ ಥ್ರೆಡ್ಡಿಂದನೂ ಕೂಡ ಯೂಸ್ ಮಾಡ್ಬೋದು. ಆ್ಯಕ್ಚುಲಿ ಇದನ್ನು ಹಾಕಿದ್ರೆ ಮಾತ್ರ ತುಂಬ ಈಸಿ ಆಗುತ್ತೆ. ಅದಾದಮೇಲೆ ಜರಿ ಥ್ರೆಡ್ಡನ್ನು ಸಹ ಕೇಳಿದ್ರಿ, ಈ ಕುಚ್ಚು ಕಟ್ಟೋ ದಾರದಿಂದ ಹಾಕ್ಬೋದಾ ಮ್ಯಾಮ್ ಅಂತ ಕೇಳಿದ್ರಿ. ಬಟ್ ಇಲ್ಲ, ಅದಷ್ಟು ಈಸಿಯಾಗಿ ಬರಲ್ಲ. ಸ್ಟಾರ್ಟಿಂಗ್ ಕಲರೆಲ್ಲ ಅದರಿಂದನೇ ಕಲಿತಾರೆ. ಇದಿದ್ರೆ ತುಂಬ ಚೆನ್ನಾಗಾಗುತ್ತೆ ನೋಡಿ. ಈ ಥರ ಇದ್ದರೆ, ಈ ಥರ ಜರಿ ಥ್ರೆಡ್ ತಗೊಂಡ್ರೆ ನಿಮಗೆ ತುಂಬ ಈಸಿ ಆಗುತ್ತೆ, ಓಕೆನಾ? ಅದಾದಮೇಲೆ ಜಾಸ್ತಿ ಯೂಸ್ ಮಾಡೋದು ಕಟ್ಟರು.
ಓಕೆನಾ? ಅದಾದಮೇಲೆ ಮೇನ್ ಇನ್ನೊಂದು ಏನಪ್ಪ ಅಂದರೆ, ನಾವಿವಾಗ ಫಸ್ಟು ಸ್ಟಾರ್ಟಿಂಗೇ ಬೇಕಾಗಿರೋದು ನಮಗೆ ಮಾರ್ಕಿಂಗೆ. ಕೆಲವೊಬ್ಬರು ನಾರ್ಮಲ್ ಚಾಪೀಸ್ ತಗೊತಾರೆ, ಅದೆಲ್ಲ ಅಷ್ಟು ಈಸಿಯಾಗಿ ಬರಲ್ಲ. ನಿಮಗೆ ಮಾರ್ಕೆಟಲ್ಲಿ ಇದು 30 ರೂಪಾಯಿ ಅಷ್ಟೇ ಸಿಗ್ಬೋದು, 30 ರೂಪಾಯಿಗೆ ಅಷ್ಟೇ ಸಿಗುತ್ತೆ ನೋಡಿ. ಈ ಥರ ಚಾಪೀಸ್ ತಗೊಳ್ಳಿ, ನಿಮಗೆ ಮಾರ್ಕಿಂಗಿಗೆ ತುಂಬ ಈಸಿ ಆಗುತ್ತೆ ನೋಡಿ. ಕಟ್ ಪೀಸಸ್ ಇರುತ್ತೆ, ಆಯಿತಾ? ಅದಾದಮೇಲೆ ಸ್ಕೇಲು. ನಮಗೆ ಈ ಥರ ಒಂದೊಂದು ಸಲ ರೌಂಡ್ ಶೇಪಲ್ಲೆಲ್ಲ ಬೇಕು, ನಾವು ಏನು ಮಾಡಬೇಕು ಏನಂತೆಲ್ಲ ಕೇಳ್ತಾರೆ. ಅದಕ್ಕೆ ನಾವು ಈ ಥರ ರೌಂಡ್ ಸ್ಕೇಲ್ನ ತಗೊಂಡ್ರೆ, ಕಾಣ್ತಿದೆ ಅಲ್ವಾ, ರೌಂಡ್ ಸ್ಕೇಲ್ ತಗೊಂಡ್ರೆ ನಮಗೆ ತುಂಬ ಈಸಿ ಆಗುತ್ತೆ, ಓಕೆನಾ? ಅದಾದಮೇಲೆ ಕರು ಸ್ಕೇಲು, ಈ ಥರ ಕರು ಸ್ಕೇಲ್ ತಗೊಳ್ಳಿ, ಸ್ಲೀವ್ಸಿಗೆಲ್ಲ ಈಸಿ ಆಗುತ್ತೆ ಇವೆಲ್ಲ, ಓಕೆನಾ? ನೋಡಿ, ಓಕೆ, ಸದ್ಯಕ್ಕೆ ಬೇಕಾಗಿರೋ ಮೇನ್ ಇಂಪಾರ್ಟೆಂಟಾಗಿ ಅಂದರೆ ಇವಷ್ಟೇ ಮೆಟೀರಿಯಲ್ಸು. ಇವಿಷ್ಟಿದ್ರೆ ನೀವು ಆರಿ ವರ್ಕ್ ಮಾಡೋದಕ್ಕೆ, ಆರಿ ವರ್ಕ್ ಹ್ಯಾಂಡ್ ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇಷ್ಟೇ ಇಷ್ಟು ತಗೊಂಡ್ರೆ ಸಾಕು ನಿಮಗೆ. ಫಸ್ಟು ಸ್ಟಾರ್ಟಿಂಗ್ ಕಲಿಯೋಕ್ಕೆ ತುಂಬ ಈಸಿ ಆಗುತ್ತೆ. ನೀವು ಕಲಿಬೇಕಾದ್ರೆ ಯಾವ ಥರ ಬಟ್ಟೆ ತಗೋಬೇಕು ಅಂತ ಕೇಳ್ತೀರಾ. ಆ್ಯಕ್ಚುಲಿ ನಾನು ಈ ಕೆಳಗಡೆ ಹಾಕಿರೋದು ಕಾಟನ್ ಕ್ಲಾತು, ಓಕೆನಾ? ಕಲಿಯೋಕ್ಕೆ ತುಂಬ ಈಸಿ ಆಗುತ್ತೆ ಇದನ್ನ. ನೀವು ಇದೇ ಥರ ಕ್ಲಾತ್ ತಗೊಂಡು ಕಲಿಬೋದು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ್ಯಾವ ಥರ ಬೀಡ್ಸ್ ಬೇಕು, ಇಂಪಾರ್ಟೆಂಟ್ ಆಗಿರೋ ಯಾವ ಥರ ಬೀಡ್ಸ್ ಬೇಕು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. Thank you.